Hi friends, welcome to my channel. ಇವತ್ತು ನಾವು ನಮ್ಮ ಹುಟ್ಟೂರಾದಂಥ ದುರ್ದುಂಡಿಗೆ ಬಂದಿದ್ದೀವಿ. ದುರ್ದುಂಡಿಯಲ್ಲಿ ಸತ್ತಿಗೇರಿ ತೋಟ ಅಂತ, ಇದು ನಮ್ಮ ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನಲ್ಲಿ ಬರುತ್ತೆ. ಇವತ್ತು ನಾವು ಏನು ಮಾಡ್ತಾ ಇದ್ವಿ ಅಂದರೆ, ಸಿಂಪಲ್ ಆಗಿ ಒಂದು ಹಳ್ಳಿ ಸ್ಟೈಲ್ನಲ್ಲಿ ಚಿಕನ್ ಬಿರಿಯಾನಿ ಮಾಡ್ತಾ ಇದ್ದೀವಿ. ಅದು ಯಾವ ಥರ ಮಾಡ್ತಾ ಇದ್ದೀವಿ ಅಂದರೆ, ನಾನು ಈ ಸಾಮಗ್ರಿ ಏನೇನು ತೊಗೊಂಡಿದ್ದೀನಿ ಅಂತ ನಿಮ್ಗೆ ಮೊದಲಿಗೆ ಹೇಳ್ಕೊಡ್ತೀನಿ. ನಾನು ಮೊದಲಿಗೆ ಒಂದು ಪಾತ್ರೆನ ತೊಗೊಂಡಿದ್ದೀನಿ. ಆಮೇಲೆ ಈರುಳ್ಳಿಯಿಂದ 3 ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಹಸಿಮೆಣಸು, ಇದು ಮಸಾಲೆ ಪತ್ತ ಅಂತಾರೆ, ಕೊತ್ತಂಬರಿ, ಪುದೀನ, ಒಂದು ಲಿಂಬು, ಮತ್ತು ಬೆಳ್ಳುಳ್ಳಿ ಅಲ್ಲ ಪೇಸ್ಟು, ಜವಾರಿ ಟೊಮೆಟೊ. ಆದಷ್ಟು ನೀವು ಜವಾರಿ ಟೊಮೆಟೊ ಹಾಕಿದ್ರೆ ಏನು ಬೇಕಾದ್ರೆ ನೀವು ಚಿಕನ್ ಮಾಡಿ, ವೆಜ್ ಮಾಡಿ, ಏನು ಬೇಕಾದ್ರೆ ಮಾಡಿ, ಅಂದರೆ ತುಂಬ ಟೇಸ್ಟೇ ಬರುತ್ತೆ. ಮತ್ತು ಇದು ನಾನು 1 kg ಮೇಲೆ, ಅಂದರೆ 1 kg ಮೇಲೆ 200 ಗ್ರಾಮ್ ನಾನು ಚಿಕನ್ ತೊಗೊಂಡಿದ್ದೀನಿ, ಬಾಯ್ಲರ್ ಚಿಕನ್ನು. ಮತ್ತು ಇಲ್ಲಿ ನೋಡಿ, ಲವಂಗ, ಕರಿಮೆಣಸು, ಬಿಳಿ ಎಳ್ಳು, ಮತ್ತು ದಾಲ್ಚಿನ್ನಿ, ಮತ್ತು ಇದು ಚಕ್ರಮುಖಿ ಅಂತಾರೆ ಅದಕ್ಕೆ ಹೂವು, ಮತ್ತು ಏಲಕ್ಕಿ, ಮತ್ತು ಬಿರಿಯಾನಿ ಮಸಾಲ, ಚಿಕನ್ ಮಸಾಲ, ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಅಂತ ತೊಗೊಂಡಿದ್ದೀನಿ. ಬನ್ನಿ ಇವಾಗ ಮತ್ತು ಹಾಗೆ ಆಯಿಲ್ನ ಕೂಡ ತೊಗೊಂಡಿದ್ದೀನಿ, ಸ್ವಲ್ಪ ಆಯಿಲು. ಬನ್ನಿ ಈ ಬಿರಿಯಾನಿ ಯಾವ ಥರ ಮಾಡ್ತೀನಿ ಅಂತ ನಿಮಗೆ ಹೇಳ್ಕೊಡ್ತೀನಿ. ಬನ್ನಿ ಇವಾಗ ಸ್ಟಾರ್ಟ್. ಈ ವಿಡಿಯೋನ ಕೊನೆಯವರೆಗೆ ನೋಡಿ. ಹಾಗೆ ನಮ್ಮ ವಿಡಿಯೋನ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನಮ್ಮ ಪಾತ್ರೆ ಗರಂ ಆಗಿದೆ. ಈಗ ಅದರಲ್ಲಿ ನಾನು ಆಯಿಲ್ ಹಾಕೋತಾ ಇದ್ದೀನಿ. ಇಲ್ಲಿ ಆಯಿಲ್ನ ನಾನು ಸ್ವಲ್ಪ ಜಾಸ್ತಿ ಹಾಕೊಳ್ತಾ ಇದ್ದೀನಿ, ಯಾಕಂದ್ರೆ ನಮ್ಮ ಇದು ಈರುಳ್ಳಿನ ಸ್ವಲ್ಪ ಜಾಸ್ತಿ ಫ್ರೈ ಮಾಡ್ಕೋಬೇಕು. ಮೊದಲಿಗೆ ನಾವು ಫ್ರೈ ಮಾಡ್ಕೊಂಡು ಇದನ್ನು ಬ್ರೌನ್ ಮಾಡ್ಕೊಂಡು ಒಣಸ್ಕೊಳ್ಬೇಕಾಗಿತ್ತು. ಇದು ಒಂದು ಸಿಂಪಲ್ಲೇ ಮಾಡ್ತಾ ಇದ್ದೀನಿ, ಅದಕ್ಕೋಸ್ಕರ ಇದರಲ್ಲೇ ಮಾಡ್ಕೊಳ್ತೀನಿ. ಸ್ಟಾರ್ಟಿಂಗ್ ಇದ್ರ ಮಾಡಿದ್ರೆ ಇದರಲ್ಲೇ ಬಿರಿಯಾನಿ ಮಾಡ್ತೀನಿ. ಸ್ವಲ್ಪ ಎಣ್ಣೆ ಗರಂ ಆಗಲಿ. ಈಗ ನಾನು ಈರುಳ್ಳಿನ ಹಾಕೋತಾ ಇದ್ದೀನಿ. ಎಣ್ಣೆ ಗರಂ ಆಗಿದೆ. ಈ ಈರುಳ್ಳಿನ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕಲ್ಲರು ಬ್ರೌನ್ ಬರಬೇಕು. ಸಿಂಪಲ್ಲು. ಇದನ್ನು ನೀವು ಕೂಡ ನೋಡಿಕೊಂಡು ನೀವು ಮನೆಯಲ್ಲಿ ಮಾಡ್ಕೋಬೋದು. ಇದೇ ಈರುಳ್ಳಿಯಲ್ಲಿ ನಾವು ಮೆಣಸಿನ್ಕಾಯಿ ಹಾಕೋಣ. ಮೆಣಸಿನ್ಕಾಯಿ ಇದರಷ್ಟು ಖಾರ ಇಲ್ಲ, ಜಾಸ್ತಿ ನೀವು ಅಂಜ್ಲಿಕ್ಕೆ ಹೋಗಬೇಡಿ. ಇದು ಬ್ರೌನ್ ಆಗೋವರೆಗೆ ನಾವು ಫ್ರೈ ಮಾಡೋಣ.
ಈರುಳ್ಳಿ ಫ್ರೈ ಆಗುವಾಗ ಸ್ವಲ್ಪ ನಾವು ಉಪ್ಪನ್ನು ಹಾಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕೊಂಡ್ಬಿಟ್ರೆ ಈ ಈರುಳ್ಳಿ ಜಲ್ದಿನೇ ಫ್ರೈ ಆಗುತ್ತೆ, ಮತ್ತೆ ಹೊತ್ತಲ್ಲ, ಬೇಗ ಆಗುತ್ತೆ. ಅಷ್ಟೇ ಸ್ವಲ್ಪ ಹಾಕೋಣ. ಉಪ್ಪು ನಾನು ಲಾಸ್ಟ್ನೇ ಹಾಕ್ತೀನಿ, ಆದರೆ ಈರುಳ್ಳಿ ಹಾಕೋದಂದ್ರೆ ಸ್ವಲ್ಪ ಬೇಗ ಫ್ರೈ ಆಗುತ್ತೆ. ಈಗ ನಾನು ಅದನ್ನು ಕಡಿ ಮಸಾಲೆ ಹಾಕ್ತಾ ಇದ್ದೀನಿ. ಇದನ್ನು ನೀವು ಎಣ್ಣೆಯಲ್ಲಿ ಸ್ಟಾರ್ಟಿಂಗ್ ಹಾಕ್ಬೋದು ಅಥವಾ ಈರುಳ್ಳಿ ಹಾಕಿದ ಮೇಲೆ ಕೂಡ ಹಾಕ್ಬೋದು. ಸ್ಟಾರ್ಟಿಂಗ್ನಲ್ಲಿ ಹಾಕಿದ್ರೆ ಸ್ವಲ್ಪ ಹೊತ್ತೋದು ಅಂದರೆ ಹೊತ್ತುತ್ತೆ, ಭಾಳ ಹುಷಾರನ್ನು ಮಾಡಬೇಕು. ಅದಕ್ಕಾಗಿ ನಾನೀಗ ಈರುಳ್ಳಿ ಹಾಕಿದ ಮೇಲೆ ಹಾಕ್ತಾ ಇದ್ದೀನಿ. ಇದನ್ನು ಕೂಡ ಅದ್ರ ಜೊತೆನೇ ಈಗ ನಾನು ಬೆಳ್ಳುಳ್ಳಿ ಎಲ್ಲ ಪೇಸ್ಟ್ನ ಹಾಕ್ತಾ ಇದ್ದೀನಿ, ಒಂದು ಇಡೀನ. ಇದರಲ್ಲಿ ನಾನು ಪುದೀನ, ಕೊತ್ತಂಬರಿ ಸ್ವಲ್ಪ ಸ್ವಲ್ಪ ಜಾಸ್ತಿನೇ ಹಾಕಿ ಇದನ್ನು ಕೂಡ ಈಗ ನಾನು ಫ್ರೈ ಮಾಡ್ಕೋತೀನಿ. ನೋಡಿ, ಇವಾಗ ಈರುಳ್ಳಿ ಕಲರ್ ಹೇಗೆ ಚೇಂಜಿಂಗ್ ಆಯ್ತಾ, ಇಷ್ಟು ಸಾಕು, ಫ್ರೈ ಆಗಿದೆ. ಇದರಲ್ಲಿ ನಾವೀಗ ಚಿಕನ್ ಹಾಕೋಣ. ಚಿಕನ್ನ ಕ್ಲೀನಾಗಿ ನಾನು ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಚಿಕನ್ನ ಆದಷ್ಟು ಫ್ರೆಶ್ ಆಗಿರೋದನ್ನು ತೊಗೊಂಬರ್ತೇವೆ. ಈ ಚಿಕನ್ ತುಂಬ ಫ್ರೆಶ್ ಆಗಿದೆ. ಇವಾಗ ಇದನ್ನು ನಾನು ಮಿಕ್ಸ್ ಮಾಡ್ಕೋತೀನಿ. ಈ ಥರ ಆಗಿ ಇದನ್ನು ನಾವು ಮಿಕ್ಸ್ ಮಾಡೋಣ. ನೋಡಿ, ಈ ಥರ ಮಿಕ್ಸ್ ಮಾಡಿದ್ದೀನಿ. ಇವಾಗ ಇದನ್ನು ನಾನು ಒಂದು ಪ್ಲೇಟ್ ತೊಗೊಂಡು ಇದನ್ನು ಮುಚ್ತೀನಿ. ಒಂದು 10 ನಿಮಿಷ ಅದನ್ನು ನಾವು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಆಯಿಲ್ನಲ್ಲಿ. ಆಯಿಲ್ ಎಷ್ಟು ಫ್ರೈ ಮಾಡ್ತೀರಾ ಇದ್ರದ್ದೇ ನಿಮಗೆ ಅದು ನೀರು ಬರುತ್ತೆ. ಇವಾಗ ನೋಡಿ, ಇದನ್ನ ನಾನು ಮಿಕ್ಸ್ ಮಾಡಿದ್ದೀನಿ. ಇವಾಗ ನಾನು ಒಂದು ಪ್ಲೇಟ್ನಿಂದ ಅದನ್ನು ಮುಚ್ತೀನಿ. ಮುಚ್ಚಿ ಆಮೇಲೆ ಇದನ್ನು ಮಾಡೋಣ. ನೋಡಿ, ಈಗ ಯಾವ ಥರ ನೀರು ಬಿಟ್ಟಿದೆ. ಇವಾಗ ಅವಾಗವಾಗ ಅದನ್ನು ಸ್ವಲ್ಪ ನೀವು ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದ್ರೆ ಕೆಳಗಡೆ ಹತ್ತುತ್ತೆ. ಅರಿವಿ ಬೇಡ ಅಂದರೆ ನೀವು ಒಂದು ಚಿಮಟಾದಿಂದ ಒಂದು ಪಕಡದಿಂದ ನೀವು ಹಿಡ್ಕೊಂಡು ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಹೀಗೆ ಇರುವಾಗಲೇ ನಾವು ಅದರಲ್ಲಿ ಒಂದು ಲಿಂಬೆ ರಸನ ಹಾಕೋಣ. ನೋಡಿ, ಕ್ಲೀನಾಗಿ ಅದರಲ್ಲಿ ಬೀಜ ತೆಗೆದಿದ್ದೀನಿ. ಬೀಜ ತೆಗೀರಿ, ಇಲ್ಲಾಂದ್ರೆ ಅದು ಕಹಿ ಆಗತ್ತೆ. ನೋಡಿ, ಈ ಥರ ಒಂದು ಲಿಂಬುನ ನೀವು ಹಾಕೋಬೋದು, ಒಂದು ಹಾಕೋಬೋದು ಅಥವಾ ಒಂದು ಹಾಕಿದ್ರೆ ಒಳ್ಳೆಯದು. ಒಂದಂದರೆ ಒಂದು ಲಿಂಬದಲ್ಲಿ ಅರ್ಧ ಹಾಕಿದ್ದೀನಿ, ಆಮೇಲೆ ಅದನ್ನು ಆಮೇಲೆ ಹಾಕ್ತೀನಿ ನಾನು. ನೋಡಿ, ಇದನ್ನು ಕೂಡ ನೀವು ಹಾಕೊಂಡು ಇದನ್ನು ಈಗ ಮಿಕ್ಸ್ ಮಾಡ್ಕೊಳ್ಳಿ.
ಇದಾದಮೇಲೆ ಸ್ವಲ್ಪ ಅರಿಶಿನ ಪುಡಿನ ಹಾಕೋಣ. ಈಗ 1 ಸ್ಪೂನು ನಾನು ಅರಿಶಿನ ಪುಡಿನ ಹಾಕ್ತಾ ಇದ್ದೀನಿ. ಟರ್ಮರಿಕ್ಕು ಒಂದು ಸಾಕು, ಜಾಸ್ತಿ ಬೇಕಾದ್ರೆ ಸ್ವಲ್ಪ ಸ್ವಲ್ಪ ಹಾಕೊಳ್ಳಿ. ಈಗ ಇದನ್ನು ಕೂಡ ನಾವು ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಇದೇ ನೀರಿನಲ್ಲಿ ಇದು ಫ್ರೈ ಆದರೆ ತುಂಬ ಟೇಸ್ಟಾಗಿ ಬರುತ್ತೆ. ನೀವು ಗಡಬಡೆ ಮಾಡಿ ಅದನ್ನು ನೀರಲ್ಲಿ ಹಾಕಿ, ಇನ್ನೂ ಬೇಕಾ ಮುಂಚೆನೇ ನೀವು ನೀರು ಹಾಕಿ ಕುದಿಸ್ತಾ ಇದ್ರೆ ಅದು ಸರಿ ಆಗಲ್ಲ. ನೋಡಿ, ಈ ಥರ ನಾವು ನೋಡಿ ಕಲರ್ ಹೇಗೆ ಚೇಂಜ್ ಅಂತಂದು ನೋಡಿ. ಈ ಚಿಕನ್ ಇನ್ನೂ ಫ್ರೈ ಆಗಬೇಕು. ನಾವು ಟೊಮಾಟೋನ ಯಾಕೆ ಮೊದಲು ಹಾಕಿಲ್ಲ ಅಂದರೆ, ಟೊಮಾಟೋನ ಯಾವತ್ತೂ ಚಿಕನ್ ಬೇದ ಮೇಲೆ ಚಿಕನ್ ಮೇಲೆ ಟೊಮಾಟೋನ ಹಾಕೋಬೇಕು, ಅದ್ರ ಟೇಸ್ಟೇನೆ ಬೇರೆ. ನೋಡಿ, ನೀವು ಮಾಡಿ ಒಂದ್ಸಲ ನೋಡಿ ಹೇಗೆ ಬರುತ್ತೆ. ಇವಾಗ ಮತ್ತೆ ಇದನ್ನು ಸ್ವಲ್ಪ ಮುಚ್ಚಳನ್ನು ಮುಚ್ಚೋಣ. ಇವಾಗ ಮತ್ತೆ ಮುಚ್ಚಳ ತೆಗೆದು ಮತ್ತೆ ಚೆಕ್ ಮಾಡೋಣ. ಆಗಾಗ ಚೆಕ್ ಮಾಡ್ತೇ ಇರಿ. ನಾನು ಗ್ಯಾಸನ್ನು ಈಗ ಫ್ಲೇಮ್ ಕಮ್ಮಿ ಮಾಡಿದ್ದೀನಿ, ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡೋಣ. ಬಿರಿಯಾನಿನ ದಮ್ ಕೂಡ ಮಾಡ್ತಾರೆ, ಮತ್ತು ಈ ಥರ ಇದು ನಮ್ಮ ಬೆಂಗಳೂರು ಸ್ಟೈಲು. ಅವ್ರು ದಮ್ ಹಾಕಲ್ಲ ಯಾವತ್ತು, ಹೀಗೆ ಎಲ್ಲ ಒಂದರಲ್ಲಿ ಹಾಕಿ ಮಸಾಲೆ ಗಿಸಾಲೆ ಹಾಕಿ ಬೇಯಿಸಿ ರೈಸ್ ಹಾಕ್ಬಿಟ್ಟು ಬೇಯಿಸಿ ಮಾಡ್ತಾರೆ. ಇದು ಆ್ಯಕ್ಚುಲಿ ಬೆಂಗಳೂರು ಸ್ಟೈಲು. ಇದರಲ್ಲಿ ಈಗ ಟಮಾಟನ ಹಾಕೋಣ. ನೋಡಿ, ಪ್ಯೂರ್ ಜವಾರಿ ಟಮಾಟನ ಹಾಕಿದ್ದೀನಿ. ಟೊಮಾಟೊ ನೀವು ಸ್ಟಾರ್ಟಿಂಗ್ನಲ್ಲಿ ಹಾಕಿಬಿಟ್ರೆ ಅದು ಜಲ್ದಿನೇ ಬೇಯ್ದು ಹೋಗುತ್ತೆ. ಸ್ವಲ್ಪ ಅದರದ್ದು ಕಚ್ಚಾ ಟೇಸ್ಟ್ ಬರಬೇಕು. ಇದನ್ನು ಕೂಡ ನಾನು ಈಗ ಮಿಕ್ಸ್ ಮಾಡ್ಕೋತೀನಿ. ಲಾಸ್ಟಿಗೆ ನಿಮಗೆ ಟೊಮಾಟೊ ಈರುಳ್ಳಿ ಕೈಗೆ ಸಿಗಲ್ಲ, ಓನ್ಲಿ ಅದ್ರ ಟೇಸ್ಟ್ ಮಾತ್ರ ಬರುತ್ತೆ ನಿಮ್ಗೆ ಅದು. ಇನ್ನು ಇದನ್ನು ಇಷ್ಟು ಮಿಕ್ಸ್ ಮಾಡಿ ಪ್ಲೇಟನ್ನು ಮುಚ್ಚಿಬಿಡೋಣ. ಇನ್ನೊಂದು 10-15 ನಿಮಿಷ ಈ ಮಸಾಲ ಪ್ರೊಸೆಸ್ ಎಲ್ಲ ಆಗುತ್ತೆ. ಆಮೇಲೆ ನಾವು ರೈಸ್ ಹಾಕಿ, ರೈಸ್ ಕೂಡ ಅದರಲ್ಲಿ ಮಿಕ್ಸ್ ಮಾಡಿಕೊಂಡು ನೀರು ಹಾಕಿ ಲಾಸ್ಟಿಗೆ ಪ್ಲೇಟ್ ಮುಚ್ಚಿಬಿಡೋಣ. ಇವಾಗ ಇನ್ನೊಂದು ಸ್ವಲ್ಪ ನಾನು ಪ್ಲೇಟ್ ಮುಚ್ತೀನಿ. ಈ ಟೊಮ್ಯಾಟೊ ಸ್ವಲ್ಪ ಅದರಲ್ಲಿ ಫ್ರೈ ಆಗಲಿ. ನೋಡಿ, ಇವಾಗ ಮನೇಲಿ ಮಾಡಿರೋಂಥ ಚಿಲ್ಲಿ ಪೌಡ್ರ್, ಅಂದರೆ ಕೆಂಪು ಖಾರದ ಮಿರ್ಚಿ ಪೌಡ್ರನ್ನ ಹಾಕ್ತಾ ಇದ್ದೀನಿ. ಇದನ್ನು ನಾನು ಒಂದು 5-6 ಸ್ಪೂನ್ ತೊಗೊಂಡಿದ್ದೀನಿ, ಟೀ ಸ್ಪೂನು. ಇದನ್ನು ಅದರಲ್ಲಿ ಹಾಕ್ತಾ ಇದ್ದೀನಿ. ಖಾರ ಹೇಗಿರುತ್ತೆ ಅದ್ರ ಮೇಲೆ ಡಿಪೆಂಡು. ನಮ್ಮ ಖಾರ ಸ್ವಲ್ಪ ನೋಡಲಿಕ್ಕೆ ಖಾರ ಜಾಸ್ತಿ ಕಾಣುತ್ತೆ, ಆದರೆ ಖಾರ ಅದರಲ್ಲಿ ಇರಲ್ಲ. ಇದನ್ನು ಕೂಡ ನಾವು ಅದರಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಅದರಲ್ಲಿ ನಾನು ಒಂದು 3 ಸ್ಪೂನು ಮೊಸರು ಹಾಕ್ತಾ ಇದ್ದೇನೆ.
ಸಾಕಷ್ಟು. ಜಾಸ್ತಿ ಕೂಡ ಜಾಸ್ತಿ ಆಗ್ಬೋದು. ಜಾಸ್ತಿ ಹಾಕಿದ್ರೆ ಈಗ ಜವಾರಿ ಟೊಮೆಟೊ ಹಾಕಿದ್ದೀನಲ್ಲ, ಅದಕ್ಕೆ ಜಾಸ್ತಿ ಹಾಕಿದರೆ ಸ್ವಲ್ಪ ಹುಳಿ ಆಗುತ್ತೆ. ಅದಕ್ಕೆ ನಾನು ಒಂದು 3 ಸ್ಪೂನ್ ಅಷ್ಟೇ ಹಾಕ್ತಾ ಇದ್ದೀನಿ. ಇದನ್ನು ಕೂಡ ನಾನು ಈಗ ಮಿಕ್ಸ್ ಮಾಡ್ಕೋತೀನಿ. ಮೊಸರ ಜಾಸ್ತಿ ಹಾಕಬೇಕು. ಯಾವಾಗಂದರೆ ನೀವು ಹೈಬ್ರಿಡ್ ಟೊಮೆಟೊ ಹಾಕಿದ್ರೆ ಮಾತ್ರ ಮೊಸರನ್ನ ಜಾಸ್ತಿ ಹಾಕೊಳ್ಳಿ. ಇನ್ನು ನೀವು ಜವಾರಿ ಟೊಮೆಟೊ ಹಾಕಿದರೆ 2 ಅಥವಾ 3 ಸ್ಪೂನ್ ಲಾಸ್ಟು, ಇಲ್ಲ ತುಂಬ ಹುಳಿ ಆಗಿಬಿಡುತ್ತೆ. ಇದರಲ್ಲಿ ನಾನು ಇವಾಗ ಈ ಮಸಾಲ ಪತ್ತ ಏನಿದೆಯಲ್ಲ ಈ ಥರಲ್ಲಿ ನಾನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ಥರದ ಫ್ಲೇವರೇ ಮಸ್ತ್ ಚೆನ್ನಾಗಿರುತ್ತೆ. ಇದನ್ನು ಕೂಡ ನಾನು ಹೀಗೆ ಇದರಲ್ಲಿ ಮಿಕ್ಸ್ ಮಾಡ್ಕೊತೀನಿ. ಈ ರೈಸ್ನಲ್ಲಿ ನೀವು ಹಾಗೇ ವೈಟ್ ರೈಸ್ ಮಾಡಿದ್ರು ಈ ಪತ್ತನ ಸ್ವಲ್ಪ ಹಾಕಿದರೆ ನೋಡಿ ಅದರ ಟೇಸ್ಟೇನೆ ಬೇರೆ. ಇನ್ನೊಂದು 5 ನಿಮಿಷ ಇದರಲ್ಲಿ ನಾವು ರೈಸ್ ಆ್ಯಡ್ ಮಾಡ್ತೀನಿ. ಇನ್ನೂ ಮಸಾಲ ಹಾಕೋದಿದೆ. ಇವಾಗ ನಾನು ಮಸಾಲ ಹಾಕ್ತಾ ಇದ್ದೀನಿ. ಇದರಲ್ಲಿ ಏನೇ ಮಸಾಲ ಹಾಕಿದ್ದೀನಿ ಅಂತ ನಿಮ್ಗೆ ಹೇಳ್ತೀನಿ. ಇದರಲ್ಲಿ ಗರಂ ಮಸಾಲ, ಚಿಕನ್ ಬಿರಿಯಾನಿ ಮಸಾಲ, ಚಿಕನ್ ಮಸಾಲ ಇದನ್ನೆಲ್ಲ ಕೂಡಿ ನಾನು ಮಿಕ್ಸ್ ಮಾಡಿದ್ದೀನಿ. ಮಿಕ್ಸ್ ಮಾಡಿ ಇದನ್ನು ಇದರಲ್ಲಿ ನಾನು ಹಾಕ್ತಾ ಇದ್ದೀನಿ. ಇದು ಮನೆಯಲ್ಲಿ ಮಾಡಿದಂಥ ಮಸಾಲ. ಪಾಕೆಟ್ ತಂದಿದ್ದೆ, ಆದರೆ ಅದು ಟೇಸ್ಟ್ ಅಷ್ಟು ಚೆನ್ನಾಗಿ ಬರಲ್ಲ, ಅದಕ್ಕಾಗಿ ನಾನು ಮನೆಯಲ್ಲೇ ಮಾಡ್ಕೊಂಡೆ. ಗರಂ ಮಸಾಲ ಅಂದರೆ ಅದರಲ್ಲಿ ಕೊತ್ತಂಬರಿ ಕಾಳು ಮತ್ತು ದಾಲ್ಚಿನ್ನಿ, ಲವಂಗ, ಜೀರಿಗೆ ಇದೆಲ್ಲ ಅದರಲ್ಲಿ ಮಿಕ್ಸ್ ಫ್ರೈ ಮಾಡಿಬಿಟ್ಟು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ ಯಾವ ಥರ ಕಲರ್ ನೋಡಿ. ಸ್ವಲ್ಪ ಕಲರ್ ಫೋಕಸ್ ಮಾಡಿದ್ದನ್ನು ಕಲರ್ ನೋಡಿ, ಇನ್ನೂ ಸ್ವಲ್ಪ ಫೋಕಸ್ ಮಾಡಿ ನೋಡಿ ಕಲರ್ ಯಾವ ಥರ ಬಂದಿದೆ ಅಂತ ನೋಡಿ. ಹಾಗೆ ಇದನ್ನು ನೀವು ಚಪಾತಿ ಜೊತೆ ತಿನ್ಬಹುದು, ಆದರೆ ಸ್ವಲ್ಪ ಖಡಕ್ಕಾಗಿರುತ್ತೆ. ಯಾಕಂದರೆ ಬಿರಿಯಾನಿಗೋಸ್ಕರ ಮಾಡಿದ್ದೀನಲ್ಲ, ಸ್ವಲ್ಪ ಖಡಕ್ಕಾಗಿರುತ್ತೆ. ಆಯಿತು, ಇವಾಗ ರೈಸ್ ಅದರಲ್ಲಿ ಮಿಕ್ಸ್ ಮಾಡೋಣ. ನೋಡಿ ಇವಾಗ ನಮ್ಮ ಚಿಕನ್ನು ಇದರಲ್ಲಿ ಇರುವಂಥ ಸಾಮಗ್ರಿ ಮಸಾಲ ಎಲ್ಲ ಕೂಡ ಕುಕ್ ಆಗಿದೆ, ಸೂಪರ್ ಕುಕ್. ಇದರಲ್ಲಿ ನಾವು ಸ್ವಲ್ಪ ಉಪ್ಪನ್ನು ಹಾಕೊಳ್ಳೋಣ. ಆಮೇಲೆ ಟೇಸ್ಟ್ ನೋಡಿ ಮತ್ತೆ ಹಾಕೋಣ. ಮಿಕ್ಸ್ ಮಾಡಿಬಿಟ್ಟು ಇದರಲ್ಲಿ ರೈಸ್ನ ಆ್ಯಡ್ ಮಾಡೋಣ. ರೈಸ್ ನೀವು ಬಾಸ್ಮತಿನೂ ಯೂಸ್ ಮಾಡಿ, ಬಿರಿಯಾನಿ ರೈಸ್ನೂ ಯೂಸ್ ಮಾಡಿ, ಜೀರಾ ರೈಸ್ ಯೂಸ್ ಮಾಡಿ, ಜೀರಾ ಸಾಂಬಾರ್ ರೈಸ್ ಅಂತ ಬರುತ್ತಲ್ಲ ಅದನ್ನು ಕೂಡ ಯೂಸ್ ಮಾಡಿ. ಇಲ್ಲಾಂದರೆ ನೀವು ರೇಷನ್ ರೈಸ್ ಕೂಡ ಯೂಸ್ ಮಾಡ್ಬೋದು. ನಿಮ್ಮ ಚಾಯ್ಸು. ಇದ್ರಲ್ಲಿ ಯಾವ ರೈಸ್ ಹಾಕಿದ್ರು ಕೂಡ ಬಿರಿಯಾನಿ ಚೆನ್ನಾಗಾಗುತ್ತೆ. ಸ್ವಲ್ಪ ಉದುರ್ಬೇಕಂದ್ರೆ ನೀವು ಜೀರಾ ಇಲ್ಲಾಂದರೆ ಬಾಸ್ಮತಿ ರೈಸು, ಇಲ್ಲಾಂದರೆ ಇಂಡಿಯಾ ಗೇಟ್ ಬಾಸ್ಮತಿ ರೈಸನ್ನು ಯೂಸ್ ಮಾಡ್ಬೋದು. ಈಗ ನಾನು ಜೀರಾ ಸಾಂಬಾರ್ ರೈಸ್ ಯೂಸ್ ಮಾಡ್ತಾ ಇದ್ದೀನಿ. ಈಗ ನಾನು ಜೀರಾ ಸಾಂಬಾರ್ ರೈಸನ್ನು ಅದರಲ್ಲಿ ಹಾಕ್ತಾ ಇದ್ದೀನಿ.
1 kg ರೈಸನ್ನು ನಾನು ಇದರಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಇದನ್ನು ನಾನು ಒಂದು 1 ಅವರ್, 1 ತಾಸು ಇದನ್ನು ನಾನು ನೆನೆಕಿಟ್ಟಿದ್ದೆ. ಈಗ ಇದನ್ನೆಲ್ಲ ಹಾಕ್ತಾ ಇದ್ದೀನಿ. ಸ್ವಲ್ಪ ಕೂಡ ಬಿಡಬೇಡಿ, ಎಲ್ಲ ಹಾಕಿ. ಇವಾಗ ರೈಸ್ ಹಾಕ್ಕೊಂಡೆ, ಇದನ್ನು ಪೂರ ಮಿಕ್ಸ್ ಮಾಡ್ಕೋತೀನಿ. ಈ ಬಿರಿಯಾನಿ ಕಮ್ಮಿ ಕಮ್ಮ ಒಂದು 8 ಜನಕ್ಕೆ ಇದು ಬಿರಿಯಾನಿ ಆಗುತ್ತೆ. ಅದು ಬಾಸ್ಮತಿ ರೈಸು ನೋಡ್ಲಿಕ್ಕೆ ಎಷ್ಟೇ ಚೆನ್ನಾಗಿದೆ, ತಿನ್ನಲಿಕ್ಕೆ ಇದೇ ಜೀರಾ ಸಾಂಬಾರ್ ರೈಸೇ ಚೆನ್ನಾಗಿರುತ್ತೆ. ಅಷ್ಟೇ ಮಿಕ್ಸ್ ಮಾಡ್ತೀನಿ. ಇವಾಗ ಅದನ್ನು ಮಿಕ್ಸ್ ಮಾಡಿದ್ದೀನಿ. ಈಗ ನಾನು ಒಂದು ಹಾಫ್ ಲೀಟ್ರ್ ಆಯಿಲ್ನ ನೀರನ್ನ ಹಾಕ್ತಾಯಿದ್ದೀನಿ. ಸಾರಿ, ನೀರು ಹಾಕ್ತಾಯಿದ್ದೀನಿ. ಮೊದಲೇ ನಾನು ಒಂದು ಹಾಫ್ ಲೀಟ್ರ್ ಹಾಕಿದ್ದೆ, ಓನ್ಲಿ 1 ಲೀಟ್ರ್ ಹಾಕಬೇಕು. ನಿಮ್ಮ ರೈಸ್ ಮೇಲೆ ಡಿಪೆಂಡು ಎಷ್ಟು ನೀರು ಹಾಕ್ಬೇಕಂತ. ನಾನಿಲ್ಲಿ 1 ಲೀಟ್ರ್ ನೀರು ಹಾಕಿದ್ದೀನಿ. ನೋಡಿ, ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಬಿಟ್ಟು ಇದನ್ನು ನೀವು ಕುಕ್ಕರ್ನಲ್ಲಿ ಕೂಡ ಮಾಡ್ಬೋದು. ನಾನು ಈ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಫ್ಲೇಮ್ನ ಸ್ವಲ್ಪ ಕಮ್ಮಿ ಈ ಮುಚ್ಚಳದಿಂದ ಅದನ್ನು ಮುಚ್ಚಿಬಿಡೋಣ. ಓನ್ಲಿ 20 ನಿಮಿಷ, 20 ನಿಮಿಷದಲ್ಲಿ ನಿಮ್ಮ ಬಿರಿಯಾನಿ ರೆಡಿ ಆಗುತ್ತೆ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ವಿಡಿಯೋನ ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಓಕೆ, ಸಿಗೋಣ 20 ನಿಮಿಷ ನಂತರ.
ಎಲ್ಲ ಸಾಮಗ್ರಿ ಹಾಕಿದ ಮೇಲೆ ಹೀಗೆ ಮಿಕ್ಸ್ ಮಾಡಿಬಿಟ್ಟು ಈ ಥರ ಕಲರ್ ಬರುತ್ತೆ. 20 ನಿಮಿಷದ ನಂತರ ನಮ್ಮ ಚಿಕನ್ ಬಿರಿಯಾನಿ ತಿನ್ನಲು ರೆಡಿಯಾಗಿದೆ. ನೋಡಿ ಯಾವ ಥರ ಬಿರಿಯಾನಿ ಬಂದಿದೆ ಅಂತ ನೋಡಿ. ಬಿರಿಯಾನಿನ ಒಂದು ಪ್ಲೇಟ್ನಲ್ಲಿ ಹಾಕಿ ಇವಾಗ ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಲಿಂಬು ಹಾಕ್ಕೊಂಡು ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಟೇಸ್ಟ್ ಮಾಡೋಣ. ವಾಹ್, ಸೂಪರ್ ಬಿರಿಯಾನಿ ಮಾತ್ರ ಸೂಪರಾಗಿ ಬಂದಿದೆ. ನೀವು ಕೂಡ ಮನೇಲಿ ಮಾಡ್ಕೊಳ್ಳಿ ಮತ್ತು ಟೇಸ್ಟ್ ಹೇಗೆ ಬಂದಿದೆ ಅಂತ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಬಿರಿಯಾನಿ ಮಾತ್ರ ಸೂಪರು. ಇಷ್ಟು ತನಕ ನಮ್ಮ ವಿಡಿಯೋ ನೋಡೋದಕ್ಕಾಗಿ ನಿಮಗೆ thanks ಹಾಗೂ ವಂದನೆಗಳು. ಸಿಗೋಣ ಒಂದು ಒಳ್ಳೆ ವಿಡಿಯೋದಲ್ಲಿ. Thank you.